ಅಲ್ಲ, ನಿಮ್ಗೆ ಗೊತ್ತಿರಲಿ, ನಮ್ಮ ಎಮ್ ಎಲ್ ಎಗಳು ಹನ್ನೆರಡು ಹದಿಮೂರು ದಿನ ರಮಣ ಹೋಟ್ಲಲ್ಲಿ ಇಟ್ಕೊಂಡಿದ್ದೆ. ಸಮ್ಮಿಶ್ರ ಸರ್ಕಾರ ಬಿದ್ದು ನಮ್ಮ ಸರ್ಕಾರ ಬಂತಲ್ಲ, ಯಡಿಯೂರಪ್ಪ ಅವ್ರು ಮುಖ್ಯಮಂತ್ರಿ ಆದಲ್ಲ, ಅವಾಗ ಅಷ್ಟು ಜನ ಅಲ್ಲೇ ನಾನು ಇಟ್ಕೊಂಡಿದ್ದಿದ್ದು. ಎಲ್ಲ ಆತಿಥ್ಯವನ್ನು ನಾವೇ ಮಾಡಿದ್ವಿ. ನಮ್ಮ ಹುಡುಗರು ನೂರು ಜನ ಹೊರಗಡೆ ಕಾವಲು ಕಾಯ್ತಾ ಇದ್ರು, ಹಗಲು ರಾತ್ರಿ ಕಾವಲು ಕಾಯ್ತಾ ಇದ್ರು. ನಮ್ಮ ಸರ್ಕಾರ ಬಂದರೆ ಒಂದಷ್ಟು ಕೆಲಸ ಆಗ್ತದೆ ಅಂತೇಳಿ. ಅಲ್ಲಿನ ಎಲ್ಲ ಎಮ್ ಎಲ್ ಎಗಳು ಕೊನೆ ದಿನ ಎಲ್ಲ ಆಯಿತು, ಅವಿಶ್ವಾಸ ನಿರ್ಣಯ ಮಂಡಿಸ್ತೀವಿ, ಸರ್ಕಾರ ಬಿದ್ದೋಯ್ತು, ಎಲ್ಲ ಖುಷಿಯಾಗಿ ಬಂದರು. ಅಲ್ಲಿ ಬಂದಾಗ ಯಡಿಯೂರಪ್ಪವ್ರಿಗೆ ಒಂದೇ ಮಾತು ಹೇಳಿದ್ರು, ಸರ್ ಇವತ್ತೇನಾದರೂ ನಾವು ಹನ್ನೆರಡು ಹದಿಮೂರು ದಿನ ಇಲ್ಲಿ ಹೋಟ್ಲಲ್ಲಿ ಖುಷಿಯಾಗಿ ನಮ್ಗೆ ಬೇಜಾರಾಗದೆ ಹೊರಗಡೆ ಓಡೋಗದೆ ಇದ್ದೀವಿ ಅಂದರೆ ಅದಕ್ಕೆ ವಿಶ್ವನಾಥ್ ಕಾರಣ, ಮಂತ್ರಿ ಕೊಡಲೇಬೇಕು ನೀವು ಅವ್ರಿಗೆ. ಎಲ್ಲ ಎಮ್ ಎಲ್ ಎಗಳು ಯಾರು ವಿರೋಧ ಮಾಡಿಲ್ಲ. ಎಲ್ಲ ಆದಮೇಲೆ ನಮ್ಮ ಸರ್ಕಾರ ಬಂತಲ್ಲ, ಕರೆದ್ರು ಯಡಿಯೂರಪ್ಪ ಅವರು, ಏನೋ ಮಂತ್ರಿ ಆಗ್ಬೇಕೇನೋ ಅಂದರು. ಏನೋ ನೋಡಿ ಸರ್ ನಿಮ್ಮ ಇಷ್ಟ ಅಂದರು. ಬೆಂಗಳೂರಲ್ಲಿ ಜಾಸ್ತಿ ಜನ ಕೊಡೋಕ್ಕಾಗಲ್ಲಪ್ಪ, ಈಗ ಯಾರ್ಯಾರು ಹೊಸ್ದಾಗಿ ಬಂದವರಲ್ಲ ಅವ್ರಿಗೆಲ್ಲ ಕೊಡಬೇಕು, ಮಾತು ಕೊಟ್ಟಿದ್ದೀವಿ, ಇದು ನಮ್ಮ ಸೀನಿಯರ್ಸ್ ಕೊಡಬೇಕು ಅಂದರು. ಬೇಡ ಸರ್, ನಾನೇನು ಕೇಳ್ತಾ ಇಲ್ಲ ನಿಮಗೆ, ನನಗೊಂದು ಐನೂರು ಕೋಟಿ ರೂಪಾಯಿ ಗ್ರ್ಯಾಂಟ್ ಕೊಟ್ಬಿಡಿ ಸರ್ ನನಗೆ ಅಂದೆ. ನಾನು ಮಾತಾಡಲಿಲ್ಲ, ನಾನು ಮಿನಿಸ್ಟ್ರ್ ಕೇಳೋಕ್ಕೆ ಹೋಗಿಲ್ಲ. ನಾನು ಗ್ರ್ಯಾಂಟ್ ತೊಗೊಂಡೋದೆ. ನಾನು ಕ್ಷೇತ್ರಕ್ಕೆ ಏನು ಬೇಕೋ ಗ್ರ್ಯಾಂಟನ್ನು ಯಡಿಯೂರಪ್ಪ ಅವ್ರು ಇರೋರ್ಗು ನಾನು ತೊಗೊಂಡು ಹೋಗ್ತಾನೆ ಇದ್ದೆ. ನಾನು ನಮ್ಮ ಸರ್ಕಾರ ಇರೋರ್ಗು ತೊಗೊಂಡೋಗಿದ್ದೀನಿ ನಾನು. ಕೊನೆಗೆ ಯಡಿಯೂರಪ್ಪ ಅವರೇ ನಮ್ಗೆ ಯಾಕೋ ಬೇಜಾರಾಗ್ತದೆ ವಿಶ್ವನಾಥ್, ನೀನು ಯಾವ್ದಾನ ಬೋರ್ಡ್ ಚೇರ್ಮನ್, ನೀನು ಯಾವ್ದು ಕೇಳ್ತೀಯ ಅದು ಆಗು ಅಂದರು. ನನಗೆ ಯಾವುದು ಬೇಡ ಸರ್, ನೀವು ಯಾರಿಗಾನ ಕೊಟ್ಕೊಡ್ರಿ ಅಂತ. ಕೊನೆಗೆ ಪೊಲಿಟಿಕಲ್ ಸೆಕ್ರೆಟರಿ ಆಗು ಅಂದರು. ನಾನು ಏನು ಸರ್ ಪೊಲಿಟಿಕಲ್ ಸೆಕ್ರೆಟರಿ ಅಂದೆ. ನನಗೆ ರಾಜಕೀಯ ಕಾರ್ಯದರ್ಶಿ ಇರ್ತೀಯ, ಕ್ಯಾಬಿನೆಟ್ ಒಂದು ಬಿಟ್ಟು ಎಲ್ಲ ಮೀಟಿಂಗಲ್ಲೂ ನೀನು ನನ್ನ ಪಕ್ಕದಲ್ಲಿ ಕುತ್ಕೊಂಡಿರ್ತೀಯ, ಯಾವ ಎ ಎಸ್ ಆಫೀಸರ್ ಮೀಟಿಂಗ್ ಆಗಲಿ ಎಲ್ಲದರಲ್ಲೂ ಇರ್ತೀಯ ಅಂದ್ರು. ಹಂಗೆ ಅಂಥದ್ದು ಮಾಡ್ತೀನಿ ಸರ್ ಅಂತೇಳಿ ಆವತ್ತೇ ನಾನು ಪೊಲಿಟಿಕಲ್ ಸೆಕ್ರೆಟರಿ ಕೊಟ್ಟರು. ಸಾಹೇಬ್ರ ಜೊತೆಲಿ ಇದ್ದೆ, ಹಂಗೆ ಇದ್ದೆ ನಾನು. ಯಾವುದೇ ಸಭೆ ಆಗಲಿ ಏನೇ ಆಗಲಿ ಕೂಡ ನಾನು ಮಾತಾಡ್ತಾ ಇದ್ದೆ, ಸಲಹೆ ಕೊಡ್ತಾ ಇದ್ದೆ, ಸಜೆಷನ್ ಕೊಡ್ತಾ ಇದ್ವಿ. ಅದಾದಮೇಲೆ ಮತ್ತೆ ಯಡಿಯೂರಪ್ಪ ಅವರು ವಿಜಯೇಂದ್ರ ಅವ್ರು ಕರೆದ್ರು, ಇಲ್ಲ ನೀವು ಬಿ ಡಿ ಎ ಚೇರ್ಮನ್ ಆಗಬೇಕು ಸರ್. ಬೇಡ ಸರ್, ಅಲ್ಲೆಲ್ಲ ಏನೇನೋ ಮಾಡ್ಕೊಂಡು ಜೈಲ್ಗೆಲ್ಲ ಹೋಗ್ತವ್ರೆ, ನನಗೆ ಯಾಕೆ ಅಲ್ಲಿ ಹಾಕ್ತೀರಿ ಅಂತ. ಅದಕ್ಕೆ ನೀನು ಅಲ್ಲಿ ಕಳಿಸ್ತಾ ಇರೋದು, ಹೋಗು ಅಂದರು. ಒಂದೇ ಒಂದು ಮಾತು ಕೇಳಿದೆ, ನೀವು ಹೇಳಿದ್ಮೇಲೆ ಇಲ್ಲ ಅಂತ ಹೇಳಲ್ಲ ಸರ್, ಬಟ್ ನನಗೆ ಯಾವುದೇ ಕೆಲಸ ಮಾಡೋಕೆ ಯಾರು ಅಡ್ಡ ಮಾಡಬಾರ್ದು, ನನಗೆ ಫ್ರೀಯಾಗಿ ಬಿಡಬೇಕು ಅಂದರು. ನಾನು ಹೇಳಿದೆ, ನೀನು ಯಾವನ್ ಅಡ್ಡ ಹಾಕ್ತಾನೆ ಹೋಗು ಅಂದರು. ತಗೊಂಡು ಹೋಗೋದು ಹೋಗ್ಬಿಟ್ಟೆ ಅಲ್ಲಿ, ನನ್ನ ಕತೆ ಬೇಡ ಬಿಡಿ ಅಂದ್ರೆ ಆರು ತಿಂಗಳು ಅಲ್ದೋಗ್ಬಿಟ್ಟೆ ನಾನು. ಯಾಕಂದ್ರೆ ಅಲ್ಲಿ ಆಫೀಸರ್ಸ್ ಅವರೆಲ್ಲ ಹಂಗೆ ಜಡ ಕಟ್ಟವ್ರೆ, ಬರೀ ಏಜೆಂಟ್ರುಗಳು, ಯಾರ ಮಾತು ಕೇಳಲ್ಲ, ಫೈಲ್ ತರಲ್ಲ. ಕೊನೆಗೆ ಹಿಂಗೆ ಮಾಡಿದ್ರೆ ಆಗಲ್ಲ ಅಂತೇಳಿ ಹುಡುಕಿ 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 ನಾನು ವಾಪಸ್ಸು ಬೀಡೆಯಿಂದ ಬರೋಷ್ಟ್ರಲ್ಲಿ ಇಪ್ಪತ್ತಾರು ಜನ ಜೈಲು ಕಳಿಸಿದ್ದೆ, ಆಫೀಸರ್ಗಳನ್ನ ಬೇರೆ ಬೇರೆಲ್ಲ ಕಳಿಸಿದ್ವಿ. ಕೊನೆಗೆ ಆ ಬೀಡಿಗೆ ಒಂದು ಕಾಯಕಲ್ಪ ಕೊಟ್ಟೆ.